ನನಗೆ ಈ ಜಾಥಾದಲ್ಲಿ ಮರೆಯೋದಕ್ಕಾಗದೇ ಇರೋದಂದ್ರೆ ಅಂಬರೀಷ್. ಮಿಗಿಲಾಗಿ ರಾಜ್ಕುಮಾರ್ ಎಂಬ ಒಂದು ಪ್ರಬಲವಾದ ಆಕರ್ಷಣೆ ಇತ್ತಲ್ಲ, ಹಾಗಾಗಿ ಆ ಜನ ಹೆಚ್ಚು ಸೇರ್ತಾ ಇದ್ರು. ಸಾವಿರ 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 ಜನ ಸೇರ್ತಾ ಇದ್ರು. ಒಂದು ಊರಿಗೆ ಹೋದ್ರೆ ನಮ್ಮ ಜೊತೆ ಇದ್ದವರು ಶಂಕರ್ನಾಗ್, ಅಂಬರೀಷ್, ಲೋಕೇಶು, ಅಶೋಕು, ಗಿರಿಜಾ ಲೋಕೇಶು. ರಾಜ್ಕುಮಾರ್ಗೆ ಗ್ರಹಣ ಶಕ್ತಿ ತುಂಬಾ ತೀವ್ರ, ನೆನಪಿನ ಶಕ್ತಿ ಇನ್ನೂ ತೀವ್ರ. ಅವರು ಆ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ಕೂಡ ಅಧಿಕೃತವಾಗಿ ಮುಗಿಸ್ತಾ ಇದ್ರು ಕೂಡ ನಾವೇನಾದ್ರೂ ಹೇಳಿದ್ರೆ ಅದನ್ನು ತುಂಬಾ ಬೇಗನೆ ಗ್ರಹಿಸ್ತಾ ಇದ್ರು. ಅಂದ್ರೆ ಅವರಿಗೆ ತಿಳಿಸಿಕೊಡುವ ಮಟ್ಟಕ್ಕೆ ನಾವು ಹೇಳ್ಬೇಕಾಗಿತ್ತು. ಅಂದ್ರೆ ಅವರಿಗೆ ತಿಳಿಸೋದಿಕ್ಕೆ ಒಂದು ಶೈಲಿ ಇರುತ್ತೆ, ಆ ತುಂಬಾ ಸರಳವಾಗಿ ಅವರಿಗೆ ಪಾರದರ್ಶಕವಾಗಿ ಅವ್ರಿಗೆ ಹೇಳ್ಕೊಡ್ಬೇಕಾಗಿತ್ತು.
ಸರಳ ಲ್ಯಾಂಗ್ವೇಜ್,
ಆ ಬೋಧನಾ ವಿಧಾನವನ್ನ ನಾನು ಅನುಸರಿಸಿದ್ದಕ್ಕೆ ಅವ್ರಿಗೆ ಇಷ್ಟ ಆಯ್ತು. ನಾನು ಹೇಳಿಕೊಡುವ ಶೈಲಿ ಪಾರ್ವತಮ್ಮನವ್ರಿಗೂ ಇಷ್ಟ ಆಯ್ತು. ಇವ್ರಿಗೆ ಹೇಳ್ಕೊಟ್ಟಿದ್ದೀರಲ್ಲ, ಇಷ್ಟು ಸುಲಭವಾಗಿ ಮನನ ಮಾಡಿಸಿದ್ರಲ್ಲ ಅಂತೇಳಿ ಪಾರ್ವತಮ್ಮನವರು ಕೂಡ ಮೆಚ್ಕೊಂಡ್ರು. ಆ ಜಾಥಾದಲ್ಲಿ ನಾನು ಹೇಳ್ಕೊಟ್ಟಾಗ ನಮ್ಮ ಜೊತೆ ಇದ್ದವರು ಶಂಕರ್ನಾಗ್, ಅಂಬರೀಷ್, ಲೋಕೇಶು, ಅಶೋಕು, ಗಿರಿಜಾ ಲೋಕೇಶು, ಹೀಗೆ ಹಿರಿಯ ಕಲಾವಿದರೆಲ್ಲ ಇದ್ರು. Patil Puttappa, G K Satya, C Chandrashekar, G C Narayana, ಹೀಗೆಲ್ಲ ಆ ಮುಖಂಡರು ಕೂಡ ನಮ್ಮ ಜೊತೆಗೆ ಇದ್ರು. ಒಂದು ವಾರದ ಜಾಥಾ. ನಾನು ಎರಡು ದಿನಗಳಲ್ಲಿ ನನ್ನ ಕೆಲಸ ಮುಗಿಸಿ ಬೆಂಗಳೂರಿಗೆ ಹೊರಟು ಬಂದೆ. ಅಂದ್ರೆ ಎರಡು ದಿನಗಳ ಮಟ್ಟಿಗೆ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಇದ್ದು ಅವರಿಗೆ ಕೆಲವು ವಿಚಾರಗಳನ್ನ, ಅದು ಕನ್ನಡಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಆ ಮನದಟ್ಟು ಮನದಟ್ಟು ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ತು. ಇದು ನನ್ನ ಬದುಕಿನ ತುಂಬಾ ದೊಡ್ಡ ಅವಕಾಶ. ಅದರ ಜೊತೆಗೆ ರಾಜ್ಕುಮಾರ್ ಅನ್ನುವ ವ್ಯಕ್ತಿತ್ವವನ್ನ ಪರಿಚಯಿಸ್ಕೊಳ್ಳೋದಕ್ಕೂ ಕೂಡ ಅದು ಆ ಕಾರಣ ಆಯಿತು.
ಅಂದ್ರೆ ಆ ವ್ಯಕ್ತಿತ್ವ ಅಂದ್ರೆ ಯಾವ ತರ ನೀವು ಪರಿಚಯಿಸ್ಕೊಂಡು? ಯಾಕಂದ್ರೆ ಸರಳ ಜೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ರಾಜ್ಕುಮಾರ್ ಅವ್ರ ಬಗ್ಗೆ ಬಗ್ಗೆ.
ರಾಜ್ಕುಮಾರ್ ಅನ್ನುವಂಥದ್ದು ಒಂದು ಆ ಅಪರಂಜಿ, ಸ್ಟ್ಯಾಂಡರ್ಡ್ ಚಿನ್ನ ಅಂತ ಹೇಳಲ್ಲ, ಅಪರಂಜಿ. ತುಂಬಾ ಮೃದು, ತುಂಬಾ ಮೆದು, ಯಾರಿಗೂ ಅವರು ನೋವನ್ನ ಉಂಟು ಮಾಡ್ತಾ ಇರ್ಲಿಲ್ಲ. ಆ ಎರಡೂ ದಿನ ನಮಗೆ ಎಲ್ಲರಿಗೂ ಏನೆಲ್ಲ ಊಟ ಇತ್ತು ಅದನ್ನೇ ಅವ್ರು ಮಾಡ್ತಾ ಇದ್ರು. ಒಂದು ವಿಚಾರ ಹೇಳಬೇಕು, ಆ ತಾಲೂಕು ಕೇಂದ್ರಗಳಲ್ಲಿ ನಾವು ಆ ವೇದಿಕೆಯನ್ನ ಏರ್ತಾ ಇರ್ಲಿಲ್ಲ. ಅಲ್ಲಿ ಕಾರ್ಯಕ್ರಮ ಮಾಡಿದಾಗ ಆ ನಾನು ವಿಜಯೋತ್ಸವ ಜಾಥಾ ಅಂತ ಹೇಳಿದ್ನಲ್ಲ, ಆ ಗೋಕಾಕ್ ವರದಿ ಅನುಷ್ಠಾನ ಮಾಡ್ತೇನೆ ಅಂತ ಸರ್ಕಾರ ಒಪ್ಕೊಂಡಿದ್ದಕ್ಕೆ ನಾವು ಕೃತಜ್ಞತೆಯನ್ನು ತೋರಿಸ್ಲಿಕ್ಕೆ ನಡೆಸಿದ ಜಾಥಾ ಅದು.
ಅಲ್ಲಿ ಎರಡು ರೀತಿಯ ಕಾರ್ಯಕ್ರಮಗಳಿರ್ತಾ ಇದ್ವು. ಒಂದು ತಾಲೂಕು ಕೇಂದ್ರಗಳು, ಜಿಲ್ಲಾ ಕೇಂದ್ರಗಳು. ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ವೇದಿಕೆ ಇರ್ತಾ ಇದ್ವಿ. ತಾಲೂಕು ಕೇಂದ್ರದಲ್ಲಿ ವೇದಿಕೆಗೆ ಹೋದ್ರೆ ತಡ ಆಗತ್ತೆ ಕಾರ್ಯಕ್ರಮ, ಇನ್ನೊಂದು ಊರಿಗೆ ಹೋಗ್ಬೇಕು, ಮತ್ತೊಂದು ಊರಿಗೆ ಹೋಗ್ಬೇಕು. ಅನೇಕ ಊರುಗಳಿಂದ ಬೇಡಿಕೆಗೆ ಬಂದಿತ್ತು, ನಮ್ಮೂರಿಗೆ ಬನ್ನಿ ನಮ್ಮೂರಿಗೆ ಬನ್ನಿ ಅಂತ. ಆಗ ರಾಜ್ಕುಮಾರೇ ಹೇಳಿದ್ದು, ನಾವು ತಾಲೂಕು ಕೇಂದ್ರಗಳಲ್ಲಿ ಬಸ್ಸನ್ನ ಹಿಂದೆ ಹತ್ತು ಬಿಟ್ಟು ನಾವು ಮೇಲೆ ಹೋಗೋಣ, ಅಲ್ಲಿಂದಾನೇ ಮಾತಾಡ್ಬಿಡೋಣ. ನಮಗೆ ಎಸ್ ಆರ್ ಎಸ್ ಟ್ರಾವೆಲ್ಸ್ ಅವರು ಒಂದು ಉಚಿತವಾಗಿ ಒಂದು ವಾರದ ಕಾಲ ಬಸ್ಸನ್ನು ಕೊಟ್ಟಿದ್ರು. ಅದಕ್ಕೆ ಬೇಕಾದ ಎಲ್ಲ ಇಂಧನ ವ್ಯವಸ್ಥೆಯನ್ನು ಮಾಡಿದ್ರು. ಜೊತೆಗೆ ಒಂದು ಕೈ ಧ್ವನಿವರ್ಧಕವನ್ನ, ಅಂದ್ರೆ ಒಂದು ಹ್ಯಾಂಡ್ ಮೈಕ್ ಅನ್ನು ಕೂಡ ಕೊಟ್ಟಿದ್ರು. ಆ ಕೈ ಧ್ವನಿವರ್ಧಕವನ್ನ ಇಟ್ಕೊಂಡು ಮೇಲೆ ಹೋಗೋದು, ತಾಲೂಕು ಕೇಂದ್ರ ಬರುತ್ತೆ ಅಂದ್ರೆ ಒಂದ್ ನಾಲ್ಕೈದು ಕಿಲೋಮೀಟರ್ ಹತ್ತೋದು. ಎಲ್ಲರಿಗೂ ಒಂಥರ ಸಂಕೋಚ, ಭಯ ಹತ್ತೋದಕ್ಕೆ. ರಾಜ್ಕುಮಾರ್ ಅವರೇ ಬನ್ನಿ ಬನ್ನಿ ಅಂತ ಹೇಳಿ ಅವರು ಮೊದಲು ಹತ್ತಾ ಇದ್ರು. ಬಸ್ಸಿನ ಹಿಂದೆ ಹೋಗಿ ಅವ್ರು ಹತ್ತು ಬಿಟ್ಟು ಕೂತ್ಕೊಂಡು ನಮ್ಮೆಲ್ಲ ಬನ್ನಿ ಅಂತ ಇದ್ರು. ಹಾಗಾಗಿ ಅಂಬರೀಷ್ ಆಗ್ಲಿ, ಶಂಕರ್ ನಾಗು, ಆ ಎಲ್ಲರೂ ಹತ್ತಿ ಆ, ಮೇಲೆ ಕೂತು ನಾವು ಊರು ಬರೋಷ್ಟಲ್ಲಿ ಮೇಲೆ ಇರ್ತಾ ಇದ್ವಿ. ಅಲ್ಲೇ ಅವರನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ವಿ. ಅವ್ರು ಯಾವ ಬಯಲಲ್ಲಿ, ಯಾವ ಮೈದಾನದಲ್ಲಿ, ಆ, ಯಾವ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಏರ್ಪಾಟ್ ಮಾಡಿದ್ರು ಅಲ್ಲಿಗೆ ಈ ಬಸ್ ತೆರಳ್ತಾ ಇತ್ತು. ಅಲ್ಲಿಂದಲೇ ನಾವು ಉದ್ದೇಶಿಸಿ ಮಾತಾಡಿ ಜನರಿಗೆ ಕೃತಜ್ಞತೆಯನ್ನ ಅರ್ಪಿಸಿ ವಾಪಸ್ ಬರ್ತಾ ಇದ್ವಿ.
ಒಟ್ಟು ರಾಜ್ಕುಮಾರ್ ಅವ್ರ ಜೊತೆ ನಿಮ್ಮ ಒಂದು ಒಡನಾಟ ಇಷ್ಟು ಮಟ್ಟಿಗೆ ಹೋಗ್ತಾ ಇತ್ತು.
ಅಂದ್ರೆ ರಾಜ್ಕುಮಾರ್ ಜೊತೆ ಈ ಎರಡು ದಿನಕ್ಕಿಂತ ಮುಂಚೆನೆ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಇರ್ತಾ ಇದ್ರು ಅವರು ಬೆಂಗಳೂರಿಗೆ ಬಂದಾಗ. ಅವರು ಆಗ ಇದ್ದದ್ದು ಚೆನ್ನೈಯಲ್ಲಿ ಮನೆ. ಅವರು ಬೆಂಗಳೂರಿಗೆ ಬಂದಾಗ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಉಳ್ಕೊಳ್ತಾ ಇದ್ರು. ಅಲ್ಲಿ ಒಂದು ಕೊಠಡಿಯನ್ನ ಅವ್ರಿಗಾಗಿ ಅವರು ಕಾದಿರಿಸ್ಕೊಳ್ತಾ ಇದ್ರು. ಅಲ್ಲಿ ಅವರು ಈ ಜಾಥಾ ಇದೆಯಲ್ಲ, ಇದನ್ನ ಯೋಜನೆ ನಾವು ಮಾಡುವಾಗ, ಅಂದ್ರೆ ಇದನ್ನ ಪ್ಲಾನ್ ಮಾಡುವಾಗ, ಈ ಜಾಥಾವನ್ನ ನಾವು ರೂಪಿಸುವಾಗ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಬರ್ಬೇಕು ಅಂತ ಮೂರು ದಿನ ಸೇರಿದ್ವಿ. ಅಲ್ಲಿ ವೇಳಾಪಟ್ಟಿಯನ್ನು ರೂಪಿಸುವಾಗ ಅವ್ರು ಈ ಊರು ಅರ್ಧ ಗಂಟೆ, ಈ ಊರು ಒಂದ್ ಗಂಟೆ, ಈ ಊರು ಒಂದ್ ಗಂಟೆ ಈಗ ಹಾಕಿದಾಗ ನಾನು ಹೇಳ್ತಾ ಇದ್ದೆ, ಅಷ್ಟು ಬೇಗನೆ ಆಗಲ್ಲ, ಜನ ಮಧ್ಯ ತಡೀತಾರೆ, ನಮ್ ನಾವು ಹೋಗೋ ಬಸ್ ಯಾವ್ದು ಅಂತ ಗೊತ್ತಿರತ್ತೆ, ಅಲ್ಲಿ ನಿಲ್ಲಿಸ್ತಾರೆ, ಹಾಗಾಗಿ ಸಮಯವನ್ನ ವ್ಯತ್ಯಾಸ ಮಾಡ್ಕೊಳ್ಳಿ. ಮತ್ತೆ ಇದರಲ್ಲಿ ದೊಡ್ಡಬಳ್ಳಾಪುರ ಆಗ್ಲಿ, ಭದ್ರಾವತಿ ಆಗ್ಲಿ ಆ ಸೂಕ್ಷ್ಮ, ಆಗ ಅಂತ ಕಡೆ ಎಚ್ಚರವನ್ನ ನಾವು ಹೆಚ್ಚು ವಹಿಸ್ಬೇಕಾಗತ್ತೆ ಅಂತ ಹೇಳಿದೆ. ಮುಂದೆ ಅದು ಹಾಗೆ ಆಯ್ತು. ದೊಡ್ಡಬಳ್ಳಾಪುರದಲ್ಲಿ ಗಲಾಟೆ ಆಯ್ತು, ಭದ್ರಾವತಿಯಲ್ಲೂ ಕೂಡ ಸಮಸ್ಯೆ ಆಯ್ತು. ಅದೆಲ್ಲ ನೋಡಿದ್ರು ರಾಜ್ಕುಮಾರ್ ನನ್ನ ಭಾಗವಹಿಕೆ. ಮತ್ತೆ ಆ ಎರಡು ದಿನ ಇನ್ನೂ ಹೆಚ್ಚು ಹತ್ತಿರ ಆದ್ವಿ. ಅವರು ನನಗಿಂತ ಭಿನ್ನ ಅಂತ ಅನ್ಸ್ಲಿಲ್ಲ ಅಂತಲ್ಲ, ಯಾರಿಗಿಂತಲೂ ಅವರು ಭಿನ್ನ ಅಲ್ಲ. ಅಂದ್ರೆ ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ ಹೇಳುವಾಗೆ ಎಲ್ಲರ ಜೊತೆಗೆ ಅವರು ಬೆರ್ತೋಗ್ತಾ ಇದ್ರು. ಹಾಲಲ್ಲಿ ಸಕ್ಕರೆ ಹಾಕ್ತಾ ಇದ್ರು, ಆ ನೀರಲ್ಲಿ ಮೀನಾಗ್ತಾ ಇದ್ರು. ಹಾಗೆ ಅವರು ತಮ್ಮದೇ ಪ್ರತ್ಯೇಕವಾದ ಇದನ್ನ, ಅಂದ್ರೆ ಹಮ್ಮು ಬಿಮ್ಮು ಇರ್ಲಿಲ್ಲ, ಅದೇನು ಇಲ್ಲದೆ ತುಂಬಾ ಸರಳತೆಯನ್ನ ಮೈಗೂಡಿಸಿಕೊಂಡಂತಹ ವ್ಯಕ್ತಿತ್ವ. ನನಗೆ ಆಗ ಇಪ್ಪತ್ತ ಎರಡು, ರಾಜ್ಕುಮಾರ್ಗೆ ಇಪ್ಪತ್ತ ಮೂರು, ನನಗೆ ರಾಜ್ಕುಮಾರ್ಗೆ ಐವತ್ತೆರಡು. ಅಷ್ಟು ವಯಸ್ಸಿನ ಅಂತರ ಇದ್ರು ಅವರು ನನ್ನನ್ನು ಆ ಎರಡು ದಿನ ಮೇಷ್ಟ್ರೆ ಅಂತ ಕರೀತಾ ಇದ್ರು, ಸರ್ ಅಂತ ಇದ್ರು. ನನಗೆ ಆಶ್ಚರ್ಯ, ಬೇಡ ಹಾಗೆ ಹೇಳ್ಬೇಡಿ ಅಂದ್ರು ಇಲ್ಲ. ಅಂದ್ರೆ ಅಷ್ಟು ದೊಡ್ಡತನ ಹಿರಿತನ ಇತ್ತು. ಅಷ್ಟು ದೊಡ್ಡತನ ಹಿರಿತನ ಅವರಲ್ಲಿ ಇದ್ದಿದ್ದು ನನ್ನನ್ನ ಮತ್ತಷ್ಟು ಚಿಕ್ಕವನನ್ನಾಗಿ ಮಾಡ್ಬಿಡ್ತಾ ಇತ್ತು. ಅಷ್ಟ ಅಷ್ಟು ಭಯಭೀತನಾಗ್ತಾ ಇದ್ದೆ. ಅರೆ ಇಂಥ ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವ. ಯಾಕಂದ್ರೆ ಕಣ್ಣಿನ ಮುಂದೆ ಸಾವಿರ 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 ಜನ ಸೇರ್ತಾ ಇದ್ರು. ಒಂದು ಊರಿಗೆ ಹೋದ್ರೆ ಹಿಂದೆಂದೂ ಆಯಾ ಊರಲ್ಲಿ ಅಷ್ಟು ಜನ ಸೇರಿರ್ಲಿಲ್ಲ. ಅಂದ್ರೆ ಅದು ಸ್ವಾತಂತ್ರ್ಯ ಹೋರಾಟ ಆಗಿರ್ಬೋದು, ಏಕೀಕರಣದ ಚಳವಳಿ ಆಗಿರ್ಬಹುದು, ರೈತ ಚಳವಳಿ ಆಗಿರ್ಬಹುದು, ಎಲ್ಲೂ ಕೂಡ ಆ ಪಾರ್ಟಿ ಜನ ಸೇರ್ತಿರ್ಲಿಲ್ಲ. ಆಯಾ ಚಳವಳಿಗೆ ಒಂದು ನಿರ್ದಿಷ್ಟ ಸಿದ್ಧಾಂತದ ಆ ಜನ ಮಾತ್ರ ಸೇರ್ತಾ ಇದ್ರು. ಈ ಭಾಷಾ ಚಳವಳಿಗೆ ರೈತರು ಇರ್ತಾ ಇದ್ರು, ದಲಿತರು ಇರ್ತಾ ಇದ್ರು, ಎಲ್ಲ ಸ್ತರಗಳ ಎಲ್ಲ ವರ್ಗಗಳ ಜನ ಬರ್ತಾ ಇದ್ರು. ಮಿಗಿಲಾಗಿ ರಾಜ್ಕುಮಾರ್ ಎಂಬ ಒಂದು ಪ್ರಬಲವಾದ ಆಕರ್ಷಣೆ ಇತ್ತಲ್ಲ, ಹಾಗಾಗಿ ಆ ಜನ ಹೆಚ್ಚು ಸೇರ್ತಾ ಇದ್ರು. ಅಷ್ಟು ಜನರ ಪ್ರೀತಿಯನ್ನ ಗಳಿಸಿದ ವ್ಯಕ್ತಿ ನನ್ನ ಅನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಎರಡು ದಿನ ಅವರು ವಿಚ ವಿಷಯಗಳನ್ನ ಮನದಟ್ಟು ಮಾಡ್ಕೊಳ್ಳೋದಿದೆಯಲ್ಲ, ತುಂಬಾ ಆ ವಿಶಿಷ್ಟವಾದದ್ದು. ಅದು ಬೆರಗನ್ನ ಮೂಡಿಸುವಂಥದ್ದು. ಇಡೀ ಇಡೀ ಬದುಕಿನಲ್ಲಿ ಆ ಅದನ್ನೇ ಅವರು ಅಳವಡಿಸ್ಕೊಂಡು ಆ ಬಂದಿದ್ದು.
ಹಾಗೆ ಶಂಕರ್ ನಾಗ್ ಅವ್ರ ಜೊತೆಗೂ ಇದ್ರಿ ಅಂತ ಹೇಳಿದ್ರಿ, ಅವ್ರ ಜೊತೆಗೆ ಏನಾದ್ರೂ ಒಡನಾಟ ಇತ್ತಾ? ಅವ್ರ ಜೊತೆ ಮಾತಾಡಿ?
ಶಂಕರ್ನಾಗ್ ಪಕ್ಕದಲ್ಲೇ ನಾನು ಕೂತಿದ್ದಿದ್ದು ಎರಡು ದಿನ. ಅಂದ್ರೆ ನಾನು ಈ ಕಡೆ ಆಸನದಲ್ಲಿ ಕೂತ್ರೆ ಅವ್ರು ಆ ಕಡೆ ಕೂತಿದ್ರು. ಅವ್ರ ಪಾಪ ಏನಾದ್ರು ತಿಂಡಿ ಎಲ್ಲ ಬಸ್ಸಲ್ಲೆಲ್ಲ ತಿನ್ನೋದಕ್ಕೆ ಕೊಟ್ರೆ ಅವರು ನೀವು ತಗೊಳ್ಳಿ ಅಂತ ಇದ್ರು. ಇಲ್ಲ ಸರ್ ನನ್ನ ಹತ್ರ ಇದೆ ಅಂತ ಇದ್ದೆ. ಆಮೇಲೆ ಅವ್ರ ಜೊತೆಗೆ ಮಾತನಾಡಿದ್ದು ಅಂದ್ರೆ ನನಗೆ ಇಷ್ಟವಾಗಿದ್ದ ಆ ಶಂಕರ್ನಾಗ್ ಅವ್ರ ಚಿತ್ರ ಅಂದ್ರೆ ಆ ಒಂದಾನೊಂದು ಕಾಲದಲ್ಲಿ, ಅದರಲ್ಲಿ ಅವರು ಆ ಸಮರ ಕ್ರೀಡೆಗಳನ್ನ, ಆ ಕಾಲದ ಸಮ ಸಮರ ಕ್ರೀಡೆಯನ್ನ ಕಲಿತು ವಿಜೃಂಭಿಸ್ತಾರೆ. ಆ ವಿಚಾರದ ಬಗ್ಗೆ ಅವ್ರ ಜೊತೆ ಮಾತಾಡಿದೆ. ಅವ್ರು ಇನ್ನ ಆಗ್ತಾನೆ ಪ್ರವರ್ಧಮಾನಕ್ಕೆ ಬರ್ತಾ ಇದ್ರು. ತೊಂಬತ್ ಎಪ್ಪತ್ತೊಂಬತ್ತರಲ್ಲಿ ಬಂದಿದ್ದು, ಎಂಬತ್ತೆರಡರು ಅವರ ಆ ಒಂದು ಯಾನ ಆರಂಭ ಯಶಸ್ಸಿನ ಇದರಲ್ಲಿ ತುಂಬಾ ಸ್ನೇಹಜೀವಿ, ಸರಳ.
ಹೌದು, ಪ್ರಾರಂಭದ ದಿನಗಳು. ಹೌದು.
ಆದ್ರೂ ಕೂಡ ಕೂತಿರುವಾಗ ಏನೋ ಯೋಚನೆ ಮಾಡ್ತಾ ಇದ್ರು, ಏನನ್ನೋ ಒಂದು ಯೋಚಿಸ್ತಾ ಇದ್ರು. ಆ ಒಂದು ಪಾದರಸದಂತಹ ಪುಟಿವ ಜೀವ. ನನಗೆ ಈ ಜಾತದಲ್ಲಿ ಮರೆಯೋದಕ್ಕಾಗದೇ ಇರೋದಂದ್ರೆ ಅಂಬರೀಷ್.
ನಾನು ಒಂದು ದಿನದ ಮಟ್ಟಿಗೆ ಅವ್ರಿಗೆ ಹೇಳ್ಕೊಟ್ಟು ಬರ್ತೇನೆ ಅಂತ ಹೋಗಿದ್ದು. ಸಾಹಿತಿಗಳ ಕಲಾವಿದರ ಬಳಗ ಒಂದಿನ ಹೇಳ್ಕೊಟ್ಟು ಆ ಬನ್ನಿ ಅವ್ರು ಕಲ್ತು ಬಿಡ್ತಾರೆ ಅಂದ್ರು. ಆಯ್ತು ಅಂತ ಹೋಗಿದ್ದೆ. ದೊಡ್ಡಬಳ್ಳಾಪುರದಲ್ಲಿ ಗಲಾಟೆ ಆಗಿದ್ದಕ್ಕೆ ನಾನು ಇನ್ನೂ ಒಂದಿನ ಅವ್ರ ಜೊತೆ ಉಳ್ಕೊಳ್ಬೇಕಾಯ್ತು. ಆದ್ರೆ ನಾನು ಹೇಳಿಕೊಟ್ಟ ಶೈಲಿಯನ್ನ ಇದನ್ನೆಲ್ಲ ನೋಡಿದ ಪಾರ್ವತಮ್ಮನವರು, ನೀವು ನಮ್ ಜೊತೆನೆ ಇದ್ಬಿಡಿ, ನಿಮ್ಗೆ ಏನೇನ್ ಬೇಕೋ ಬಟ್ಟೆ ಬರೀ ಎಲ್ಲವನ್ನು ಕೂಡ ನಾನು ನಿಮ್ಗೆ ಒದಗಿಸ್ತೇನೆ, ರೆಡಿಮೇಡ್ ಬಟ್ಟೆ ತರಿಸ್ತೇನೆ ಅಂದ್ರು. ಇಲ್ಲ, ನಾನು ಹೇಳಲಿಲ್ಲ. ಅವ್ರಿಗೆ ಹೇಳ್ದೇನೆ ಹಾಸನದಿಂದ ಹೊರಟು ಬಂದೆ. ಆ ಎರಡನೇ ದಿನಕ್ಕೆ ನನಗೆ ಬೇಕಾದಂತಹ ಟವಲ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಕೊಟ್ಟಿದ್ದು ಅಂಬರೀಷ್. ತಮ್ಮ ಟವಲ್ ಅನ್ನ ಅವ್ರು ನನಗೆ ಕೊಟ್ರು. ಒಬ್ಬ ಆ ವೇಳೆಗೆ ಅಂಬರೀಷ್ ದೊಡ್ಡ ಆ ತಾರಾಪಟ್ಟದಲ್ಲಿ ಇದ್ದಂಥವ್ರು, ದೊಡ್ಡ ತಾರೆ, ದೊಡ್ಡ ನಟ, ಸಾವಿರ ಸಾವಿರ ಸಂಖ್ಯೆಯ ಅಭಿಮಾನಿಗಳವ್ರಿಗಿದ್ರು. ಅಷ್ಟು ಸರಳವಾಗಿ ನನ್ನ ಸಮಸ್ಯೆ ಅರ್ಥ ಮಾಡಿಕೊಂಡು ಅವರು ಟವಲನ್ನು ಕೊಟ್ರು. ಆ ನಿಜಕ್ಕೂ ಆ ಬೆರಗನ್ನ ಉಂಟು ಮಾಡುತ್ತೆ. ಇವತ್ತು ಕೂಡ ಅವರನ್ನ ಕೃತಜ್ಞತೆಯಿಂದ ನಾನು ನೆನೀತೇನೆ. ಆ ಸಣ್ಣ ಒಂದು ಉಪಕಾರಕ್ಕಾಗಿ, ಆ ಸಣ್ಣ ಸಣ್ಣ ಔದಾರ್ಯಕ್ಕಾಗಿ ನೆನಪಿಸ್ಕೊಳ್ಬೇಕು.
ಹಾಗೆ ಕನ್ನಡ ಅಂತ ಬಂದ್ರೆ ಕನ್ನಡ ಗೊತ್ತಿಲ್ಲದೆ ಇರೋರಿಗೆ ಕನ್ನಡ ಹೇಳ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಿದ್ರಿ. ಯಾ ಯಾಕೆ ಆ ಪ್ರಯತ್ನವನ್ನ ಮಾಡ್ತಿದ್ರಿ? ಯಾವಾಗ ಅನಿಸ್ತು ನಾನು ನಾನು ಕನ್ನಡ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ಕೊಡ್ಬೇಕು ಕನ್ನಡನ ಅಂತ ಅನ್ಸಿದ್ದು ನಿಮ್ಗೆ ಯಾವಾಗ?
ಕನ್ನಡ ಬಾರದವರಿಗೆ ಕನ್ನಡ ನಾನು ಕಲಿಸೋದಕ್ಕೆ ಹೋಗಿದ್ದು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ. ದಶಕಗಳ ಕಾಲ ಇರ್ತಾರೆ, ಹತ್ತಾರು ವರ್ಷಗಳು ಇಲ್ಲೇ ಜೀವಿಸಿದ್ರು ಕೂಡ ಕನ್ನಡವನ್ನ ಆಡು ಮಾತಾಗಿ ಕೂಡ ಕಲ್ತಿರಲ್ಲ, ಬರವಣಿಗೆ ಓದು ಅಲ್ಲ, ಆಡು ಮಾತಾಗಿ ಕೂಡ ಕಲ್ತಿರಲ್ಲ. ಅಂಥವರನ್ನ ಪ್ರಧಾನ ಧಾರೆಗೆ ಕರ್ಕೊಂಡು ಬರ್ಬೇಕು ಅನ್ನೋ ಒಂದು ಪ್ರಯತ್ನ ಇತ್ತು. ಹಾಗಾಗಿ ಕನ್ನಡವನ್ನ ಕಲಿಸ್ಬೇಕು ಅಂತ ಹೊರಟೆ. ಅದಕ್ಕೆ ಒತ್ತಾಸೆಯಾಗಿ ನಿಂತಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಅಲ್ಲಿ ಒಂದು ಯೋಜನೆ ಇತ್ತು. ಆ ಯೋಜನೆಯ ಪ್ರಕಾರ ಆ ಆರು ತಿಂಗಳ ಕಾಲ ಕನ್ನಡ ಬಾರದವರಿಗೆ ಆ ಬ್ಯಾಂಕ್ಗಳಲ್ಲಾಗ್ಲಿ ಅಥವಾ ಸಂಘ ಸಂಸ್ಥೆಗಳ ವತಿಯಿಂದಾಗ್ಲಿ ಉಚಿತವಾಗಿ ಕನ್ನಡವನ್ನ ಕಲಿಸುವಂತಹ ಯೋಜನೆ. ಅದನ್ನ ಕಲಿಸುವಂಥವರಿಗೆ ಭಾಷಾ ವೈಜ್ಞಾನಿಕವಾದ ಒಂದು ತರಬೇತಿಯನ್ನ ಆ ಸಂಸ್ಕೃತಿ ಇಲಾಖೆಯವರು ವ್ಯವಸ್ಥೆ ಮಾಡ್ತಾ ಇದ್ರು. ಅಲ್ಲಿ ನಾನು ಒಂದು ವಾರದ ಆ ತರಬೇತಿಗೆ ಹಾಜರಾಗಿ, ಕನ್ನಡ ಗೊತ್ತಿದ್ರು ಕೂಡ, ಕನ್ನಡ ನನ್ ತೆಲುಗು ಬರುತ್ತೆ, ತಮಿಳು ಬರುತ್ತೆ, ಹಿಂದಿ ಬರುತ್ತೆ, ಇಂಗ್ಲಿಷ್ ಬರುತ್ತೆ, ಉರ್ದು ಬರುತ್ತೆ, ಜೊತೆ ಕನ್ನಡ ಬರುತ್ತೆ, ಇಷ್ಟು ಗೊತ್ತಿದ್ರು ಕೂಡ ಆ ನಿರ್ದಿಷ್ಟವಾಗಿ ಕನ್ನಡ ಬಾರದವರಿಗೆ ಕನ್ನಡವನ್ನ ಹೇಳ್ಕೊಡ್ಬೇಕು ಅಂದ್ರೆ ಅದಕ್ಕೆ ಬೇರೆ ಬೋಧನಾ ವಿಧಾನಗಳಿರುತ್ತೆ. ಅದನ್ನ ಒಂದು ವಾರ ಕಲಿತು ಆಮೇಲೆ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಡೆಸುವ ಕನ್ನಡ ಬಾರದವರಿಗೆ ಕನ್ನಡ ಕಲಿಕೆ ಅಂದ್ರೆ ಕಬಾ ಕಬು ಅಂತಾರೆ, ಕನ್ನಡ ಬಾರದವರಿಗೆ ಕನ್ನಡ ಬೋಧಿಸುವ ಆ ತರಗತಿಗಳನ್ನ ಕಾಲು ಶತಮಾನದ ಕಾಲ ನಾನು ನಡೆಸಿದ್ದೇನೆ. ಆರಂಭದಲ್ಲಿ ಇನ್ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾ ಇದ್ರು ತಿಂಗಳಿಗೆ, ಅಂದ್ರೆ ಹದಿಮೂರು ದಿನ ಎರಡು ಗಂಟೆ ತರಗತಿ. ಆದ್ರೆ ತೃಪ್ತಿ ಕೊಟ್ಟಿದ್ದೇನು ಅಂತಂದ್ರೆ, ಆ ಕನ್ನಡ ಬರೋರ್ಗೆ ಕನ್ನಡ ಕಲಿಸೋದಕ್ಕಿಂತ ಕನ್ನಡ ಬಾರದವರು ಕನ್ನಡ ಕಲಿಸುವಾಗ ಆ ಅದೊಂದು ಸೃಜನಶೀಲ ಸವಾಲು.
ಆ ಕನ್ನಡ ಬರೋರ್ಗೆ ಗ್ರಹಿಕೆ ಇರುತ್ತೆ, ಹೀಗೆಲ್ಲ ಹೀಗೆ ತಿಳ್ಕೊಳ್ತಾರೆ. ಕನ್ನಡ ಬಾರದವರಿಗೆ ಕನ್ನಡದ ಪರಿಕಲ್ಪನೆಗಳನ್ನ, ಈ ನೆಲದ ಆ ವಿಚಾರಗಳನ್ನ ಅಥವಾ ನಮ್ಮ ಅಭಿವ್ಯಕ್ತಿಯನ್ನ ಹೇಳಬೇಕು ಅಂತಂದ್ರೆ ಹೊಸ ಹೊಸ ರೀತಿಯ ಆಲೋಚನೆಗಳನ್ನ, ಹೊಸ ಹೊಸ ಸಾಧ್ಯತೆಗಳನ್ನ ಕಂಡ್ಕೊಳ್ಬೇಕಾಗಿತ್ತು. ಆ ರೀತಿ ಅನೇಕ ಸೃಜನಶೀಲ ಸಾಧ್ಯತೆಗಳನ್ನ ನಾನು ಕಂಡ್ಕೊಂಡೆ. ನನ್ನ ತರಗತಿಗಳಿಗೆ ಬೇರೆ ಕಡೆ ಪಾಠ ಮಾಡ್ತಾ ಇದ್ದವರು, ಸಂಸ್ಕೃತಿ ಇಲಾಖೆಯ ಆ ವ್ಯಾಪ್ತಿಯಲ್ಲಿ ಬೇರೆ ಕಡೆ ಪಾಠ ಮಾಡ್ತಿರೋರು ನನ್ನ ತರಗತಿಗಳಿಗೆ ಬಂದು ನಾನು ಹೇಗೆ ಪಾಠ ಮಾಡ್ತೀನಿ ಅಂತ ನೋಡ್ಕೊಂಡು ಹೋಗ್ತಾ ಇದ್ರು. ತುಂಬಾ ಯಶಸ್ವಿ ಆ ಬೋಧಕ ಅಂತ ಅನ್ನಿಸ್ಕೊಂಡೆ. ಹಾಗಾಗಿ ಸಂಸ್ಕೃತಿ ಇಲಾಖೆಯವರೇ ಆಡಳಿತದಲ್ಲಿ ಕನ್ನಡ ಬಳಸೋದಿಕ್ಕೆ ಆ ತರಬೇತಿಗಳನ್ನು ಮಾಡ್ತಾ ಇದ್ರು. ಆ ತರಬೇತಿಯನ್ನ ಮಾಡೋದು ಆಡಳಿತ ಕನ್ನಡ ಕಾರ್ಯಶಿಬಿರ ಅಂತ ಇದ್ರು.